Hello friends, welcome to my YouTube channel Rajani ಜೊತೆಯಲ್ಲಿ ನನ್ನ ಕತೆ. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಏನಿವತ್ತು ಸಡನ್ನಾಗಿ ವ್ಲಾಗ್ ಶುರು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಏನಿಲ್ಲ, ಬೇಕ್ರಿಗೋಸ್ಕರ ಸ್ವೀಟ್ಸ್ ಆರ್ಡ್ರ್ ಮಾಡಿದ್ದೆ. ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀನಿ ಸ್ವೀಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ಒಂದು ಸಣ್ಣ ವೀಡಿಯೋ ವೀಡಿಯೋ ಮಾಡಿ ಶುರು ಮಾಡೋಣ ಅಂತೇಳಿ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಸ ಹಾಗೆಯೇ ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಏಕೆಂದರೆ ತಿದ್ಕೊಳ್ಳಿಕ್ಕೆ ಒಂದು ಅವಕಾಶ ಮನುಷ್ಯರಿಗೆ ಬೇಕೇ ಬೇಕು. ಹಾಗಾಗಿ ನಾನು ಆ ಹಂಬಲಲ್ಲಿದ್ದೀನಿ. ದಯವಿಟ್ಟು ನನ್ನ ಕಡೆಯಿಂದ ಏನಾದರೂ ತಪ್ಪಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ತಿದ್ಕೊಳ್ಳೋಕ್ಕೆ ಸಾಕಷ್ಟು ಆದಷ್ಟು ನಾನು ಪ್ರಯತ್ನ ಪಡ್ತೀನಿ. ಹಾಗೆಯೇ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರ್ಯಾರಿದ್ದಾರೆ ನಿಮ್ಮ ಫ್ರೆಂಡ್ ಸರ್ಕಲ್ಲಿಗೋಸ್ ಅಲ್ಲಿಗೆ ಎಲ್ಲ ನಾನು ಹಾಕುವಂತಹ ವೀಡಿಯೋಸನ್ನು ಶೇರ್ ಮಾಡಿ. ದಯವಿಟ್ಟು ಅವರಿಗೂ ಮೆಸೇಜ್ ಕಳಿಸಿ ಸಬ್ಸ್ಕ್ರೈಬ್ ಆಗಲಿಕ್ಕೆ. ನೀವು ಸಬ್ಸ್ಕ್ರೈಬ್ ಆಗಿ ನಾನು ಸಪೋರ್ಟ್ ಮಾಡಿದರೆ ನನಗೆ ಇನ್ನೂ ಉತ್ಸಾಹ ಬರುತ್ತೆ, ಇನ್ನೂ ಬೇರೆ ಬೇರೆ ರೀತಿಯ ವಿಭಿನ್ನ ರೀತಿಯ ವೀಡಿಯೋಗಳನ್ನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ನಂಗೆ ಒಂಥರ ಎಂಕ್ರೇಜ್ ಸಿಕ್ಕಂಗೆ ಆಗುತ್ತೆ. ದಯವಿಟ್ಟು ದಯವಿಟ್ಟು it's my humble request, please guys support ಮಾಡಿ. ವಿಡಿಯೋ ಮಾಡಿದ್ರು ಒಂದು ಸಪೋರ್ಟ್ ಬೇಕು, ಯಾವುದೇ ಕೆಲಸಕ್ಕೆ ಸಪೋರ್ಟ್ ಇಲ್ದೇ ಯಾವುದು ಫುಲ್ಫಿಲ್ ಆಗಲ್ಲ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ಅಗತ್ಯ ಇದೆ, ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಚಾರ ಕೇಳಬೇಕು ಅಂದ್ಕೊಂಡಿದ್ದೀನಿ ಗೈಸ್. ನಮ್ಮ ಕಡೆ ಮಳೆ ಅಂತೂ ವಿಪರೀತ ಇದೆ. ವಿಪರೀತ ಅಂದರೆ ಸ್ಕೂಲು ಕಾಲೇಜ್ಗೆಲ್ಲ ರಜೆ ಅನೌನ್ಸ್ ಆಗಿಬಿಟ್ಟಿದೆ. ನನಗೆ ಒಂದು ಕ್ಯೂರಿಯಾಸಿಟಿ ಇದೆ, ನಿಮ್ಮ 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 ಪ್ಲೇಸಲ್ಲಿ ಯಾವ ಥರ ಮಳೆ ಬರ್ತಾ ಇದೆ, ಹೇಗೆ ಏನು ಅಂತೇಳಿ, ಅಲ್ಲಿದ್ದು ಸಿಚುವೇಶನ್ಸ್ ಎಲ್ಲ ಹೇಗಿದೆ ಅಂತೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಏ ತಿಳಿಸಿ. ಯಾಕೆಂದ್ರೆ ನನಗೊಂದು ಕ್ಯೂರಿಯಾಸಿಟಿ ಇದೆ, ಎಲ್ಲ ಕಡೆನೂ ಈ ಥರ ಇದೆಯಾ ಅಥವಾ ಮಳೆ ಕಮ್ಮಿ ಇದೆಯಾ ಏನು ಅಂತೇಳಿ ನನಗೊಂದು ತಿಳ್ಕೊಳ್ಳೋಂತಹ ಕುತೂಹಲ ಇದೆ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕೊರೋನಾ ಮುಂಚೆ ನಾನು ಒಂದು ಶಾಲೆಯಲ್ಲಿ ಟೀಚಿಂಗ್ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಏನಂತಂದರೆ ಈಗೇ ತುಂಬ ಅಂದರೆ ತುಂಬ ಮಳೆ ಬಂತು. ಅಂದರೆ ಒಂದು ಒಂದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಕಂಟಿನ್ಯೂಸ್ ಮಳೆ. ಎಂಥ ಮಳೆ ಅಂದರೆ ಜೋರು ಮಳೆ. ನಮಗೆ ಒಂದು ಶುರುವಲ್ಲಿ ಟೂ ಡೇಸ್ ರಜಾ ಅನೌನ್ಸ್ ಆಯಿತು. ರಜೆ ಅನೌನ್ಸ್ ಆದಾಗ ಓಕೆ ನೆಕ್ಸ್ಟ್ ಡೇ ಹೋಗೋ ಹೋಗ್ಬೇಕು ಅಂತ ಅಂದರೆ ಈಗ ಟೂ ಡೇಸ್ ರಜಾ ಆಗಿ ನೆಕ್ಸ್ಟ್ ಡೇ ನಾವು ಶಾಲೆಗೆ ಹೋಗ್ಬೇಕಂತ ಹೇಳಿದ್ರೆ ಏನೋ ಒಂಥರ ಅಯ್ಯೋ ಹೋಗೋಣ ಇಲ್ವಾ, ಹೋಗೋದಾ ಬೇಡವಾ ಅಂತೇಳಿ ಈ ಥರ ಫೀಲ್ ಆಗುತ್ತೆ. ಎದ್ದ ಕೂಡಲೇ ನಾನು ಏನು ಮಾಡ್ತಿದ್ದೆ ಅಂತಂದರೆ ಮೊಬೈಲ್ ನೋಡ್ತಾಯಿದ್ದೆ. ಮೊಬೈಲ್ ಏನಕ್ಕೆ ನೋಡ್ತಿದ್ದೆ ಅಂತಂದರೆ ಮೊಬೈಲ್ ನಮಗೆ ಏನಾದರೂ ರಜೆದು ರ ಮಳೆದು ರಜೆ ಅನೌನ್ಸ್ ಆಯ್ತು ಆದಾಗ ನಮಗೆ ಮೆಸೇಜ್ ಬರುತ್ತಲ್ಲ, ಹಾಗಾಗಿ ಫಸ್ಟು ನಾನು ಎದ್ದು ಮಾಡೋ ಕೆಲಸನೇ ಮೆಸೇಜ್ ನೋಡ್ತಿದ್ದೆ. ಏನು ಇವತ್ತು ಶಾಲೆಗೆ ಹೋಗ್ಬೇಕಾ, ರಜೆ ಅನೌನ್ಸ್ ಆಗಿದೆಯಾ ಏನಂತ ಹೇಳಿ. ಹೆಂಗೆ ಅಂದರೆ ಗೈಸ್, ಫಿಫ್ಟಿ ಡೇಸ್ ಕಂಟಿನ್ಯೂಸ್ ಆಗಿ ನಾನು ಮಾರ್ನಿಂಗ್ ಎದ್ದ ಕೂಡಲೇ ನಾನು ದೇವ್ರು ನೋಡ್ತೀನೋ ಇಲ್ಲವೋ ಗೊತ್ತಿಲ್ಲ, ಫಸ್ಟ್ ಮೊಬೈಲ್ ನೋಡಿಕೊಂಡು ರಜೆ ಅನೌನ್ಸ್ ಆಗಿದೆ ಇಲ್ವಾ, ಓಕೆ, ಏನೋ ಒಂಥರ ಹ್ಯಾಪಿ ಮೂಡಲ್ಲಿ ರಜೆ ಅನೌನ್ಸ್ ಆಗಿದ್ದರಿಂದ ಒಂಥರ ಹ್ಯಾಪಿ ಮೂಡಲ್ಲಿ ಹೋಗಿ ಎಲ್ಲ ಪಟ ಪಟ ಅಂತ ಕೆಲಸ ಮಾಡ್ಕೊತಿದ್ದೆ. ಹಾಗೆಯೇ ಅಯ್ಯೋ ರಜೆನೋ ಕೊಟ್ಟಿಲ್ಲಲ್ಲ, ಹೆಂಗಪ್ಪ ಈ ಮಳೇಲಿ ಶಾಲೆಗೆ ಹೋಗೋದು ಹಾಗೆ ಅಂತೇಳಿ ಈ ಥರ ಒಂಥರ ಫೀಲ್ ಆಗ್ತಿತ್ತು. ಬಟ್ ಈಗನೂ ಅದೇ ಥರ ಕಂಟಿನ್ಯೂ ಆಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಸ್ಕೂಲಿಗೆ ಹೋಗ್ತಾಯಿಲ್ಲ, ನಮ್ಮದೇ ಒಂದು ಓನು ಬಿಸ್ನೆಸ್ ಇರೋದ್ರಿಂದ ಅಷ್ಟು ನನಗೇನು ಫೀಲ್ ಆಗ್ತಾಯಿಲ್ಲ. ಯಾಕೆಂದರೆ ನಮ್ಮ ಕೆಲಸ ಅಲ್ಲ, ಯಾವಾಗ ಏನು ಮಾಡಿದ್ರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಯಾರ ಅಂಡರು ನಾವಿಲ್ಲ. ನಮ್ಮದೇ ಓನ್ ಬಿಸ್ನೆಸ್ ಇರೋದ್ರಿಂದ ಎಲ್ಲ ನಾವೇ ಕೊಡೋರು ನಾವೇ, ತಗೊಳ್ಳೋರು ನಾವೇ, ಎಲ್ಲ ನಾವೇ ಆಗೋಗಿದ್ದೀವಿ ಗೈಸ್. ಈ ಸಣ್ಣ ಮಾಹಿತಿ ನಿಮ್ಮ ಹತ್ರ ತುಂಬ ದಿನದಿಂದ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಯಾಕೆಂದರೆ ಮಳೆ ಜೋರು ಬರ್ತಿರೋದ್ರಿಂದ ರಜೆ ಅನೌನ್ಸ್ ಆಗಿದೆಯಲ್ಲ, ಯಾರ ಹತ್ರ ಹೇಳ್ಕೊಳ್ಳಿ ಇದೆಲ್ಲನೂ ಹಾಗೆ ಅಂತ ಫೀಲ್ ಆಗ್ತಿತ್ತು. ಬಟ್ ನನಗೋಸ್ಕರ ನನ್ನ ಫ್ರೆಂಡ್ಸ್ ಇದ್ದಾರಲ್ಲ, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ಬನ್ನಿ ಗೈಸ್, chikmagalurige ಸಾಗುವ. ಇದು ನಮ್ಮ ಬೇಕ್ರಿಯ ಡಿಸ್ಪ್ಲೇ ಬೋರ್ಡ್. ಇದು ಮೈನ್ ರೋಡ್, chikmagalurige ಹೋಗುವ ಮೇನ್ ದಾರಿ ಇದು. ಆಟೋದಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಮೂಡಿಗೆರೆಗೆ. ಮೂಡಿಗೆರೆಯಿಂದ ಚಿಕ್ಕಮಗಳೂರು ಬಸ್ ಹತ್ಕೋಬೇಕು. ಹೋಗ್ತಾ ಇದ್ದೀನಿ. ಇದು ಮೂಡಿಗೆರೆ ಬಿ ಜಿ ಎಸ್ ಸ್ಕೂಲು, ಒಂಥರ ಫೇಮಸ್ ಅನ್ಕೋಬೋದು ಇದನ್ನು. ಹಾಗೆಯೇ ಇದು ನಮ್ಮ ಮೂಡಿಗೆರೆಯ ಗೌರ್ಮೆಂಟ್ ಹಾಸ್ಪಿಟಲ್. ನೋಡಿ ಗಾಯ್ಸ್, ಎಷ್ಟು ದೊಡ್ಡದಿದೆ. ಮಳೆ ಬರ್ತಾ ಇದೆ, ಕಮ್ಮಿನೇ ಆಗ್ತಾ ಇಲ್ಲ, ಬಿಟ್ಟರೆ ಜೋರೇ ಆಗ್ತಾ ಇದೆ. ಎಲ್ಲ ಕಡೆ ಫುಲ್ಲು ಇದಾಗ್ಬಿಟ್ಟಿದೆ. ಆದ್ರೂ ವೆಹಿಕಲ್ಸ್ ಓಡಾಡೋದಂತೂ ಕಮ್ಮಿ ಆಗಿಲ್ಲ, ಓಡಾಡ್ತಾ ಇದೆ ವೆಹಿಕಲ್ಸ್ ಎಲ್ಲ. ಮತ್ತು ಇನ್ನೊಂದು ವಿಚಾರ, ಚಾರ್ಮಾಡಿ ಶಿರ್ಡಿ ಘಾಟು ಬಂದ್ ಮಾಡಿರೋದ್ರಿಂದ ಚಾರ್ಮಾಡಿಗೆ ಸ್ವಲ್ಪ ವೆಹಿಕಲ್ ಹೋಗ್ತಾಯಿದೆ. ಇನ್ನು ಚಾರ್ಮಾಡಿಗೆ ವೆಹಿಕಲ್ ಜಾಸ್ತಿ ಆಯಿತು ಅಂದರೆ ಅದನ್ನು ಬಂದ್ ಮಾಡೋ ಸಾಧ್ಯತೆ ಇರುತ್ತೆ. ಏಕೆಂದರೆ ಘಾಟ್ ಸೆಕ್ಷನ್ನಲ್ಲಿ ಎಷ್ಟು ಹೆವಿ ಮಳೆ ಆದರೆ ಗುಡ್ಡ ಕುಸಿತ ಅದು ಇದು ಅಂತ ಆಗುತ್ತಲ್ಲ, ಹಾಗಾಗಿ ಪ್ರಿಕಾಕ್ಷನ್ನು ಇದರಲ್ಲಿ ಇದು ಮಾಡ್ತಾರೆ. ಏನು ಗೊತ್ತಾ ಗೈಸ್, ಮಳೆ ಜಾಸ್ತಿ ಆದರೆ ಮನೆಗಳಿಗೆಲ್ಲ ಹಬ್ಬ ಹಬ್ಬ ಅಂದರೆ ಫುಲ್ಲು ಕ್ಲೀನ್ ಆಗುತ್ತೆ, ಒಂಥರ ವಾಶ್ ಮಾಡ್ದಂಗೆ ಆಗುತ್ತೆ ಮಳೆಗಳು ಬಂದರೆ ಮನೆಗೆ. ನೋಡಿ ಗೈಸ್, ಎಲ್ಲ ಮನೆ ಎಲ್ಲ ಎಲ್ಲ ನೋಡಿ ಯಾವ ಥರ ಶೈನಿಂಗ್ ಆಗಿದೆ, ಹಂಚ್ಗಳೆಲ್ಲ ನೋಡಿ ಗೈಸ್ ಯಾವ ಥರ ಶೈನಿಂಗ್ ಆಗಿದೆ ನೋಡಿ ಗಾಯ್ಸ್. ತುಂಬ ಅಂದರೆ ತುಂಬ ಬರ್ತಾಯಿದೆ ಮಳೆ, ಹೇಳೋಕ್ಕಾಗಲ್ಲ. ಬಟ್ ಕೆಲಸ ಆಗಲೇಬೇಕಲ್ಲ, ಮಳೆ ಇರಲಿ ಗಾಳಿ ಇರಲಿ ಬಿಸಿಲು ಇರಲಿ, ದಿನಚರಿ ನಡಿಲೇಬೇಕು, ಕೆಲಸ ಆಗಲೇಬೇಕು. ಆ ಮಳೆ ಬಂತಂತೇಳಿ ಯಾವುದನ್ನು ನಿಲ್ಸೋಕ್ಕಾಗಲ್ಲ ಅಲ್ವಾ ಗೈಸ್. ಇನ್ನೇನು ಟೌನ್ ಹತ್ತತ್ರ ರೀಚ್ ಆಗ್ತಾ ಇದ್ದೀವಿ, ಆಲ್ಮೋಸ್ಟ್ ಬಂದಿದ್ದೀವಿ.
ಇದು ನಮ್ಮ ಮೂಡಿಗೆರೆಯ ಫುಡ್ ಸ್ಟ್ರೀಟ್ ಅಂತಲೇ ಹೇಳ್ಬೋದು. ಫುಲ್ಲು ಎನ್ ಎಲ್ಲ ವೆರೈಟೀಸ್ ಎಲ್ಲ ಸಿಗುತ್ತೆ. ಎಗ್ ರೈಸು, ಮಸಾಲೆ ದೋಸೆ, ಇಡ್ಲಿ, ಚುರ್ಮುರಿ, ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ಈ ಸರೌಂಡಿಂಗಲ್ಲಿ ಸಿಗುತ್ತೆ. ಹಾಗೆಯೇ ಇಲ್ಲಿ ಫೇಮಸ್ ಅಂದರೆ ಇಡ್ಲಿ ಅಂತೂ ಸಖತ್ತು ಫೇಮಸ್ಸು. ನೋಡಿ ಗೈಸ್, ಇದು ಪೆಟ್ರೋಲ್ ಬಂಕು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ. ಇದು ನಮ್ಮ ಮೂಡಿಗೆರೆಯ ಮೇನ್ ಸರ್ಕಲ್ಲು. ನೋಡಿ ಗೈಸ್, ಎಲ್ಲ ರೋಡೆಲ್ಲ ನೀರು ಹಾಕಿ ವಾಶ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಎಷ್ಟು ಪಳಪಳ ಅಂತ ಇದೆ ನೋಡಿ ಗೈಸ್. ಸೂಪರ್ ಅಲ್ಲ ನಮ್ಮ ಮೂಡಿಗೆರೆ. ನೋಡಿ ಮಳೆಯಲ್ಲಿ ಹೆಂಗೆ ಪಳಪಳ ಅಂತಿದೆ ನಮ್ಮ ಮೂಡಿಗೆರೆ ಎಲ್ಲ ಗೈಸ್. ಛತ್ರಿ ಇಲ್ಲದೆ ಯಾವ ಮನುಷ್ಯನೂ ತಿರುಗಾಡಲ್ಲ ಅನಿಸುತ್ತೆ, ಹಂಗಾಗೋಗಿದೆ ಇಲ್ಲಿ ನಮ್ಮ ಮೂಡಿಗೆರೆ ಪರಿಸ್ಥಿತಿ. ಬಟ್ ರೈನ್ ಕೋಟ್ಗೂ ಮಳೆಗೂ ಈ ಮೂಡಿಗೆರೆ ಒಂಥರ ಅವಿನವ ಸಂಬಂಧ ಅನಿಸುತ್ತೆ. ಒಂದ್ರಿ ಒಂದಿಲ್ಲ ಅಂದರೆ ಒಂದಿಲ್ಲ ಆ ಥರ. ಇಲ್ಲಿ ನೋಡಿ, ಇದೇ ನಮ್ಮ ಮೂಡಿಗೆರೆಯ ಮೇನ್ ಬಸ್ ಸ್ಟ್ಯಾಂಡು. ಬೆಂಗಳೂರಿಗಾಗಲಿ ಮಂಗಳೂರಿಗಾಗಲಿ ಎಲ್ಲ ಕಡೆ ಇಲ್ಲಿಂದನೇ ಹೋಗಬೇಕು. ಕಡೂರು ಬಸ್ ಬಂತು ಗಾಯ್ಸ್. ಬಸ್ಸಲ್ಲಿ ಹತ್ತಿ ಕೂತಿದ್ದೀನಿ. ಸ್ವಲ್ಪ ಜನ ರಶ್ ಇರೋದ್ರಿಂದ ಆರಾಮಾಗಿ ಸೀಟ್ ಸಿಕ್ತು. ನೋಡಿ ಗಾಯ್ಸ್, ಗ್ರೀನರಿ ಇಲ್ಲಿಂದ ಶುರುವಾಗುತ್ತೆ. ಒಂದು ಸೈಡು ಕಾಫಿ ತೋಟ ಇದ್ದರೆ ಇನ್ನೊಂದು ಸೈಡು ಫುಲ್ ಫಾರೆಸ್ಟ್ ಅನ್ಕೋಬೋದು ಗೈಸ್, ಆ ಥರ ಇದೆ. ಬಸ್ಸಲ್ಲಿ ಒಂಥರ ಮುಜುಗರ ಆಗ್ತಾ ಇದೆ ವೀಡಿಯೋ ಮಾಡಲಿಕ್ಕೆ, ಆದರೂ ಅನ್ಫಾರ್ಚುನೇಟ್ಲಿ ಮಾಡಲೇಬೇಕಲ್ವಾ, ಹಾಗಾಗಿ ಮಾಡ್ತಾ ಇದ್ದೀನಿ. ಒಂದು ಇರುತ್ತೆ ಮನಸ್ಸಲ್ಲಿ, ಓ ನೋಡಿದವ್ರು ಏನು ಅಂದ್ಕೊಳ್ತಾರೋ ಹಾಗೆ ಹೇಗೆ ಅಂತೇಳಿ ಎಲ್ಲನೂ ಪಕ್ಕಕ್ಕಿಟ್ಟು ಮಾಡಲೇಬೇಕು. ನೋಡಿ ಗ್ರೀನರಿ, ಮಳೆ ಬಂದ್ರಿಂದ ನಮ್ಮ ಗಿಡಗಳಿಗೆಲ್ಲ ಒಂಥರ ಮೇಕಪ್ ಮಾಡ್ದಂಗೆ ಆಗಿಬಿಟ್ಟಿದೆ. ಎಲ್ಲ ಪಳಪಳ ಅಂತ ಇದೆ ಗಿಡಗಳೆಲ್ಲ ನೋಡಿ, ಆ ಥರ ಪಳಪಳ ಅಂತಿದೆ. ಮೊಬೈಲ್ ಹಿಡ್ಕೊಳ್ಳೋಕ್ಕೆ ಭಯ ಆಗ್ತಿದೆ. ಅಲ್ಲಿ ಕಿಟಕಿ ಹತ್ರ ಬೇರೆ ಕೂತಿದ್ನ, ಎಲ್ಲಿ ಆ ಕಡೆಯಿಂದ ಆ ಕಡೆಗೆ ಮೊಬೈಲ್ ಬಿದ್ದುಬಿಡುತ್ತೋ ಅಂತೇಳಿ ಒಂದು ಟೆನ್ಷನಲ್ಲೇ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆಂದ ಇದೆ ಅಲ್ಲ. ಆ್ಯಕ್ಚುಲಿ ನಾನು ಒಂದು ಸೈಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಈ ಕಡೆ ನಾನು ಕೂತಿರೋದ್ರಿಂದ ಆ ಸೈಡ್ದೆಲ್ಲ ಕವರ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಯಾಕಂದರೆ ಆ ಕಡೆ ಕವರ್ ಮಾಡೋಕ್ಕೋದ್ರೆ ಎಲ್ಲರ ತಲೆಗಳೇ ಕಾಣುತ್ತೆ, ಬಿಟ್ಟರೆ ಇನ್ನೇನು ಕಾಣಲ್ಲ. ಹಾಗಾಗಿ ನಾನು ಈ ಕಡೆನೇ ಮಾಡ್ತಾ ಇದ್ದೀನಿ. ಇದು ಚಿಕ್ಕಮಗಳೂರು ಸಾಗುವ ದಾರಿ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಏನೋ, ನಾನು ಬಸ್ ಹತ್ತು ಕೂತ್ಕೊಂಡ್ಲೆ ಮಳೆ ಕಮ್ಮಿ ಆಯಿತು. ಆರಾಮಾಗಿ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚಂದ ಕಾಣಿಸ್ತಿದೆ ಅಲ್ಲ ಗೈಸ್. ನ್ಯಾಚುರಲ್ ಅಂದರೆ ನ್ಯಾಚುರಲ್ ಅಲ್ಲ ಗೈಸ್, ಒಂಥರ ಗಾಡ್ ಗಿಫ್ಟ್ ಥರ ಇದೆಲ್ಲ. ಯಾವ ಮೇಕಪ್ ಇಲ್ಲ, ಏನಿಲ್ಲ, ಆರಾಮಾಗಿ ಒಂಥರ ನ್ಯಾಚುರಲ್ ಲುಕ್ಕಾಗಿ ಕಾಣ್ತಿದೆ. ಅದಕ್ಕೆ ಕೆಲವ್ರು ಹೇಳ್ತಾರಲ್ಲ, ನ್ಯಾಚುರಲ್ಲಾಗಿ ಚೆನ್ನಾಗಿ ಕಾಣೋದು, ಮೇಕಪ್ಪಲ್ಲಿ ಅಷ್ಟು ಗೊತ್ತಾಗಲ್ಲ ಅಂತೇಳಿ. ಈ ನ್ಯಾಚುರಲ್ ಲುಕ್ಕೇ ಒಂಥರ, ಮೇಕಪ್ ಲುಕ್ಕೇ ಒಂಥರ.
ಅಲ್ವಾ ಗೈಸ್? ನೋಡಿ, ಇದೆಲ್ಲ ಪುಟ್ಟ ಪುಟ್ಟ ಕಾಫಿ ಪ್ಲಾಂಟ್ಸ್ಗಳು. ಅಂದರೆ ಇದು ಒಂದು ದೊಡ್ಡದಾಗಿ ಒಂದು ಫಲ ಕೊಡಲಿಕ್ಕೆ ಅಂತ ಶುರು ಮಾಡೋದು ಆಫ್ಟರ್ ಫೈವ್ ಇಯರ್ಸು. ಅದನ್ನು ನೆಟ್ಟಿ ಒಂದು ಐದು ವರ್ಷ ಆಗಬೇಕು. ಆಗಲಿಂದ ಒಂದು ಒಂದು ಕರೆಕ್ಟ್ ಒಂದು ಕ್ರಾಪ್ಸಿಗೆ ಬರುತ್ತೆ. ಬರೀ ಕಾಫಿ ಗಿಡಗಳೇ ಕಾಣಿಸಲ್ಲ, ಮಧ್ಯೆ ಮಧ್ಯೆ ಅಡಿಕೆ ಮತ್ತು ಮೆಣಸೆಲ್ಲನೂ ಹಾಕೊತಾರೆ. ಇದೆಲ್ಲ ಫಾರೆಸ್ಟು ಗೈಸ್. ಇದೆಲ್ಲ ನಾನು ಮಾಡ್ತಿರೋದು ರೈಟ್ ಸೈಡಿಗೆಲ್ಲ ಫಾರೆಸ್ಟ್ ಇದೆ, ಸ್ವಲ್ಪ ಮಧ್ಯೆ ಮಧ್ಯದಲ್ಲಿ ತೋಟಗಳು ಕಾಣಿಸುತ್ತೆ. ಆ್ಯಂಡ್ ಲೆಫ್ಟ್ ಸೈಡ್ ಫುಲ್ಲು ತೋಟನೇ ಇದೆ, ಒಂಥರ ಚೆನ್ನಾಗಿದೆ ಅಲ್ಲಿ. ನೋಡೋಣ, ಆ ಕಡೆಯಿಂದ ಬರುವಾಗೆ ನನಗೆ ಆ ಸೈಡ್ ಏನಾದರೂ ಸೀಟ್ ಸಿಕ್ಕಿದ್ರೆ ನಾನು ಮ್ಯಾಕ್ಸಿಮಮ್ಮು ಟ್ರೈ ಮಾಡಿ ವೀಡಿಯೋ ಮಾಡಲಿಕ್ಕೆ ಇದು ಮಾಡ್ತೀನಿ. ಎಲ್ಲ ಟೂರಿಸ್ಟ್ಗಳ್ದಂತೂ ಕೆಲವರು ಟೂರಿಸ್ಟ್ ಇದ್ದಾರೆ, ಲೋಕಲ್ಸ್ ಇದ್ದಾರೆ. ಕಾರಂತೂ ಇಲ್ಲಿಗೆ ಬೇಕೇ ಬೇಕು ಗೈಸ್, ಯಾಕೆಂದರೆ ಸ್ಕೂಟ್ರಲ್ಲೆಲ್ಲ ಈ ಮಳೆ ಟೈಮಲ್ಲೆಲ್ಲ ಓಡಾಡೋಕ್ಕಾಗಲ್ಲ. ಯಾಕೆಂದರೆ ರೈನ್ ಕೋಟ್ ಹಾಕಿದ್ರೂ ಕೆಲವೊಂದು ಜೋರು ಮಳೆಗೆ ಅದು ತಾಗಲ್ಲ, ಅದು ವೆಟ್ ಆಗೇ ಆಗ್ತೀವಿ. ಬಟ್ ಕಾರ್ ಒಂದು ಪುಟ್ಟದಾಗಲಿ ದೊಡ್ಡದಾಗಲಿ ಮನೆಗೆ ಒಂದು ಕಾರ್ ಬೇಕೇ ಬೇಕು. ಕಾರ್ ಇದ್ರಿಂದ ಮಳೆಯೂ ತಾಗಲ್ಲ, ಬಿಸಿಲು ತಾಗಲ್ಲ, ಆರಾಮ್ಸೆ ಹೋಗಿ ಬರ್ಬೋದು. ನೋಡಿ ಗೈಸ್, ಎಲ್ಲ ಸೈಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ, ಎಷ್ಟು ಚೆಂದಾಗಿದೆ. ಇದೆಲ್ಲ ಕಾಫಿ ತೋಟ ಚೆನ್ನಾಗಿದೆ ನೋಡಿ ಗೈಸ್, ಸೂಪರ್ ಅಲ್ಲ. ರೋಡ್ ನೋಡಿ ಹೆಂಗೆ ಶೈನಿಂಗ್ ಇದೆ, ಸೂಪರ್ ಅಲ್ಲ ಮೂಡಿಗೆರೆ ರೋಡು. ಆ್ಯಕ್ಚುಲಿ ನಾನು ಇಲ್ಲಿ ತನಕ ಕಾರ್ ಡ್ರೈವಿಂಗ್ ಕಲಿಯೋಕ್ಕೆ ಬರ್ತಾ ಇದೆ. ನಮ್ಮ ಬೇಕ್ರಿಯಿಂದ ಇಲ್ಲಿ ತನಕ ಅರೌಂಡು ಟೂ ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲಿ ತನಕ ನಮಗೆ ಕಾರ್ ಡ್ರೈವಿಂಗ್ ಹೇಳ್ಕೊಟ್ ಬಂದು ಹೇಳ್ಕೊಡ್ತಾಯಿದ್ರು. ಒಂದಿದ್ದರೆ ಎಂತಾಯಿತು ಗೊತ್ತಾ ಗಾಯ್ಸ್, ನನಗೆ ಅಲ್ಲಿ ಮೇಲೆ ಹೋಗಿ ನಿಲ್ಲಿಸಿ ಶುರು ಮಾಡಿ ಅಂತ ಹೇಳಿ ಕೊಟ್ಟಿದ್ದು. ಫುಲ್ಲು ನ್ಯೂಟ್ರಲ್ಲಿ ಕೆಳಗೆ ಬಂದು ಜಸ್ಟ್ ಮಿಸ್ ಆಪೋಸಿಟ್ ಕಾ ಕಾಫಿ ತೋಟಕ್ಕೆ ಬೀಳಬೇಕಿತ್ತು. ಬಟ್ ಆ ಕಡೆ ಅವರು ಡ್ರೈವಿಂಗ್ ಸರ್ ಇರ್ತಾರಲ್ಲ, ಅವ್ರ ಹತ್ರ ಒಂದು ಎಲ್ಲ ಬ್ರೇಕ್ ಮತ್ತು ಇದೆಲ್ಲ ಇರುತ್ತಲ್ಲ, ಅವ್ರು ಸ್ವಲ್ಪ ಪ್ರೆಸ್ ಮಾಡಿದ್ರಿಂದ ಹೋಲ್ಡ್ ಆಯಿತು. ಇಲ್ಲಾಂದರೆ ಡೈರೆಕ್ಟ್ ಕಾಫಿ ತೋಟಕ್ಕೆ ಬೀಳಬೇಕಿತ್ತು ನಾವು. ಸ್ಟಾರ್ಟಿಂಗಲ್ಲೇ ನನಗೆ ಕೊಟ್ಬಿಟ್ರು, ನನಗೆ ಗೊತ್ತಿಲ್ಲ, ಏನು ಹೇಳ್ಕೊಟ್ಟಿಲ್ಲ ಏನಿಲ್ಲ. ನಾನು ಹೋಗಿ ಕೂತಿದ್ದೆ, ಆ ಥರ ಹೇಳ್ಕೊಟ್ರು. ಅವ ಅದೇ ಫಸ್ಟ್ ಆ್ಯಂಡ್ ಲಾಸ್ಟು. ಸ್ವಲ್ಪ ಸ್ವಲ್ಪ ಕಾರ್ ಡ್ರೈವಿಂಗಿಗೆ ಸ್ವಲ್ಪ ಹೆದರಿಕೆ ಅನ್ನೋದು ಮನಸ್ಸಲ್ಲಿ ಕೂತ್ಕೊಬಿಡ್ತು. ಅದೊಂಥರ ಏನೋ ಒಂಥರ ಮೈನ್ ಇನ್ಸಿಡೆಂಟ್ ಥರ ಆಗೋಯ್ತು ನನಗೆ ಡ್ರೈವಿಂಗಲ್ಲಿ. ನೋಡಿ ಗಾಯ್ಸ್, ಎಷ್ಟು ಚೆಂದ ಇದೆಲ್ಲ ಕಾಫಿ ತೋಟ, ಸೂಪರ್. ಈ ಕಾಫಿ ನಾಡಂದರೆ ಇದಕ್ಕೆ ರೀ ಕಾಫಿ ನಾಡು ಅಂತ ಕರೆಯೋದು. ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ, ಹಚ್ಚ ಹಸಿರಿನ ಚಿಕ್ಕಮಗಳೂರು. ಚಿಕ್ಕಮಗಳೂರು ಗೊತ್ತಿರುತ್ತಲ್ಲ, ಇವ್ರದ್ದು ಅಶ್ವಿನಿ ಮೇಡಮ್ punith rajkumar ಸರ್ದು ಹೆಂಡ್ತಿದು ಊರು. ಬಟ್ ಅವ್ರು ಯಾವ ಎಕ್ಸಾಕ್ಟ್ ಯಾವ ಪ್ಲೇಸಲ್ಲಿ ಅವರು ಬೆಳೆದಿದ್ದು ಅಂತೇಳಿ ನನಗೆ ಗೊತ್ತಿಲ್ಲ. ದಯವಿಟ್ಟು ಕೇಳೋಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಾವ್, ಚಂದ ಅಲ್ಲ ಗೈಸ್ ಇದೆಲ್ಲ. ನೋಡಿ ನೋಡಿ, ಮಳೆಯಲ್ಲೂ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಜನಗಳು.
ಮೈಸೂರು ಒಂಥರ ಫೇಮಸ್ಸು, ಚಿಕ್ಕಮಗಳೂರು ಒಂಥರ ಫೇಮಸ್ಸು. ಮೈಸೂರಲ್ಲಿ ಮೈಸೂರು ಪಾಕ್ಗೆ ಫೇಮಸ್ಸು, ಚಿಕ್ಕಮಂಗ್ಳೂರಿಗೆ ಕಾಫಿಗೆ ಫೇಮಸ್ಸು. ಒಂಥರ ಹೆಮ್ಮೆ ಆಗುತ್ತೆ, ಎರಡು ಕಡೆನೂ ನಾನು ಹುಟ್ಟಿ ಬೆಳೆದಿದ್ದೀನಿ, ಬದುಕ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ಒಂಥರ ಖುಷಿ ಆಗುತ್ತೆ. ಪಾಪ ನಮ್ಮ ಹಸು ಕರುಗಳಿಗಂತೂ ಮಳೆ ಬರಲಿ ಬಿಸಿಲಿರಲಿ ಹೊರ್ಗೆ ಫಲ. ನೋಡಿ ಗಾಯ್ಸ್, ಎಷ್ಟು ಚಂದ ಕಾಣಿಸ್ತಿದೆಲ್ಲ. ಕಾಮೆಂಟ್ ಮಾಡಿ ಹೇಳಿ ಯಾವ ಥರ ನೀವು ಇದು ಮಾಡ್ಕೊಂಡು ಎಕ್ಸ್ಪೀರಿಯನ್ಸ್ ತಗೋತಿದ್ದೀರಾ ಅಂತೇಳಿ ದಯವಿಟ್ಟು ಮಾಡಿ ತಿಳಿಸಿ. ಹೇಗಿದೆ ನೋಡಿ ಗ್ರೀನರಿ ನಮ್ಮ ಮೂಡಿಗೆರೆದು, ಸೂಪರ್. ವಾವ್, ಇದು ನೋಡಿ ಗಾಯ್ಸ್, ಮಧ್ಯ ಮಧ್ಯದಲ್ಲೆಲ್ಲ ನೋಡಿ ಮೆಣಸೆಲ್ಲ ಎಷ್ಟು ಚಂದ ಬಂದಿದೆ ನೋಡಿ, ಯಾವ ಥರ ಕಾಣಿಸ್ತದೆ. ಲುಕ್ ಅಂತೂ ಸೂಪರ್. ಇದು ಒಂದು ಯಾವ ಊರಿಂದು ಶಾಲೆ ಅಂತ ಗೊತ್ತಿಲ್ಲ, ಒಂದು ಗೌರ್ಮೆಂಟ್ ಶಾಲೆ. ಮನೆಗಳಿಗೆ ಒಂಥರ ಪೇಂಟ್ ಹೊಡೆದಂಗೆ ಆಗ್ಬಿಟ್ಟಿದೆ ಈ ಮಳೆ ಬಂದು ಫುಲ್ಲು. ಈ ಕಾರ್ ವಾಶ್ ಮಾಡಿದಾಗ ಒಂದು ವಾಟರ್ ವಾಶ್ ಮಾಡ್ತೇವಲ್ಲ, ಆ ಥರ ಮನೆಗೆ ರೈನ್ ವಾಶ್ ಥರ ಆಗೋಗ್ಬಿಟ್ಟಿದೆ. ಎಷ್ಟು ಚಂದ ಕಾಣಿಸ್ತಿದೆ. ಜೆ ಸಿ ಬಿ ಕೆಲಸ ಮಾಡ್ತಾ ಇದೆ, ನೀರು ಹೋಗ್ಲಿಕ್ಕೆಲ್ಲ ರೂಟ್ ಮಾಡ್ತಾ ಇರುತ್ತೆ. ಯಾಕೆಂದರೆ ನೀರು ಒಂದು ಕಡೆ ಸ್ಟ್ರಕ್ ಆಗಿಬಿಟ್ರೆ ಸುಮ್ಮನೆ ಸಮಸ್ಯೆ ಶುರು ಆಗುತ್ತಲ್ಲ ಅಂತೇಳಿ ಅದು ನೀರು ಹೋಗೋಕ್ಕೆ ದಾರಿ ಎಲ್ಲ ಮಾಡ್ತಾ ಇರ್ತಾರೆ. ನೋಡಿ ಎಷ್ಟು ಚಂದ ಇದೆ. ಸ್ವಲ್ಪ ಸ್ವಲ್ಪ ಕಾಡು ಸಿಗುತ್ತೆ, ಸ್ವಲ್ಪ ಸ್ವಲ್ಪ ಕಾಫಿ ತೋಟ ಕಾಣುತ್ತೆ, ಮಧ್ಯೆ ಮಧ್ಯದಲ್ಲಿ ಮನೆಗಳು. ಇಲ್ಲಿ ನೋಡಿ ಗಾಯ್ಸ್, ಎಷ್ಟು ಚಂದ ಇದೆ, ಸೂಪರ್ ಅಲ್ಲ ನೋಡ್ಲಿಕ್ಕಂತೂ. ಲುಕ್ ವೈಸ್ ಅಂತೂ ಸೂಪರ್ ಇದೆ. ಇದನ್ನು ಅದು ಡೈರೆಕ್ಟಾಗಿ ಬಂದು ಅನುಭವಿಸೋರಿಗೆ ಗೊತ್ತಾಗುತ್ತೆ ಅದ್ರದ್ದು ಏನಂತ ಎಕ್ಸ್ಪೀರಿಯನ್ಸ್ ಅಂತೇಳಿ. ಈಗ ನಾನು ವೀಡಿಯೋ ಮಾಡಿ ನಿಮಗೆ ಒಂಚೂರು ಅದು ಪರಿಚಯ ಆಗಲಿ ಅಂತೇಳಿ ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಯಾರಾದರೂ ಈ ಕಡೆ ಮೂರಿಗೆ ಚಿಕ್ಕಮಗಳೂರು ಸೈಡ್ ಬಂದರೆ ದಯವಿಟ್ಟು ಆ ಪ್ಲೇಸಲ್ಲಿ ನಿಂತು ಒಂದು ಸೆಲ್ಫಿ ತೊಗೊಂಡು ಹೋಗೋದು ಮರಿಬೇಡಿ, ಏಕೆಂದರೆ ಸೂಪರ್ ಸ್ಪಾಟ್ ಅದು. ನೋಡಿ ಬಸ್ಸಂತೂ ಫುಲ್ ಸ್ಪೀಡಲ್ಲಿ ಹೋಗ್ತಿದೆ. ಅಂದರೆ ಇದು ನಾನ್ ಸ್ಟಾಪು. ಚಿಕ್ಕಮಂಗ್ ಮೂಡಿಗೆರೆ ಹತ್ತು ಕೂತ್ಕೊಂಡ್ರೆ ಇದು ಚಿಕ್ಕಮಂಗ್ಳೂರೇ ಸ್ಟಾಪು. ಅಲ್ಲಿ ತನಕ ಮಧ್ಯದಲ್ಲೆಲ್ಲೂ ಸ್ಟಾಪ್ ಇಲ್ಲ. ಸುಮಾರು ಸ್ಟಾಪ್ ಇದೆ, ಬಟ್ ಕೊಡಲ್ಲ. ಕೇಳಿದ್ರಂತೂ ಕೊಡೋದಿಲ್ಲ ಪುಣ್ಯಾತ್ಮರು. ಎಷ್ಟೇ ಅರ್ಜೆಂಟ್ ಇದ್ದರೂ ಕೊಡಲ್ಲ. ನನಗೆ ಒಂದಿನ ಅನುಭವ ಆಗಿದೆ. Around eight o'clock eight thirty ಆಗಿದೆ, ಚಿಕ್ಕಮಗಳೂರು ಮೂಡಿಗೆರೆಗೆ ಬರ್ತಾ ಇದ್ದೀವಿ. ಪಾಪ ತ್ರೀ ಮೂರು ಜನ ಪಾಪ ವಯಸ್ಸಾದವರಿದ್ದರು. ಅಷ್ಟು ಆಂದಿಯಲ್ಲಿ ಇಳ್ಕೋಬೇಕಿತ್ತು. ಎಷ್ಟು ರಿಕ್ವೆಸ್ಟ್ ಮಾಡಿದ್ರಂದರೆ ಕಂಡಕ್ಟ್ರಿಗೂ ಡ್ರೈವರಿಗೂ, ನಮಗೆ ಸ್ಟಾಪೇ ಪರ್ಮಿಷನ್ನೇ ಇಲ್ಲ, ನಾವು ಡೈರೆಕ್ಟ್ ನಾವು ಮೂಡಿಗೆರೆ ಕೊಡೋದು, ಅಲ್ಲಿಂದ ಹೋಗಿ. ಅಷ್ಟು ರಾತ್ರಿಯಲ್ಲಿ ಅವರು ಅಲ್ಲಿಗೆ ಸ್ಟಾಪ್ ಕೊಟ್ಟು ಪಾಪ ರಿಟರ್ನ್ ಆಂದಿಗೆ ಬಂದು ಹೋಗಿದ್ದಾರೆ. ಆದ್ರೂ ಕೆಲವರು ಬಸ್ ಡ್ರೈವರಲ್ಲಿ, ನನ್ನಲ್ಲಿ ಒಂದು ಬಸ್ ಡ್ರೈವರ್ ಕಂಡಕ್ಟ್ರ್ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು ನಿಮ್ಮಲ್ಲಿ, ಪ್ಲೀಸ್ ಯಾರಾದರೂ ವಯಸ್ಸಾದವರು ಸ್ಟಾಪ್ ಇಲ್ಲ ಅಂದ್ರೂ ಸ್ಟಾಪ್ ಇದೆ ಆ ಜಾಗದಲ್ಲಿ ಇದೆ ಅಂತ ಕೇಳಿದಾಗ ಪ್ಲೀಸ್ ಅದನ್ನು ಒಂದು ಒಂಥರ ತುಂಬ ನಿಮ್ಮ ಮನೆಯವ್ರು ಯಾರೋ ಕೇಳ್ತಾ ಇದ್ದಾರೆ ಅಂತೇಳಿ ಫೀಲ್ ಮಾಡಿಕೊಂಡು ಸ್ಟಾಪ್ ಕೊಡಿ. ಒಂದು ಐದು ನಿಮಿಷ, ಒಂದು ದಿನ ಎರಡು ಮೂರು ನಿಮಿಷಕ್ಕೆ ಯಾವುದು ಏನು ಪ್ರಪಂಚ ಮುಳುಗೋಗಲ್ಲ. ಏಕೆಂದರೆ ಅವರಿಗೂ ಬೇಗ ಮನೆಗೆ ಹೋಗಿ ಸೇಫಾಗಿ ಸೇರ್ಕೊಂಡಂಗೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಕಂಡಕ್ಟ್ರು ಮತ್ತು ಬಸ್ ಡ್ರೈವರ್ಗೆ ನನ್ನಲ್ಲಿ ಮನವಿ, ದಯವಿಟ್ಟು ಯಾರಾದರೂ ವಯಸ್ಸಾದವರು ಸ್ಟಾಪ್ ಕೇಳಿದ್ರೆ ಸ್ಟಾಪ್ ಕೊಡಿ. ಅವ್ರು ಇಳ್ಕೊಂಡು ಆದಷ್ಟು ಅವ್ರ ಮನೆಗೆ ಬೇಗ ರೀಚ್ ಆಗ್ತಾರೆ. ನೋಡಿ, ಮತ್ತೆ ತೋಟ ಸಿಕ್ತು ನಮಗೆ. ಸೂಪರಲ್ಲ ಗಾಯ್ಸ್. ಒಂಥರ ಹಸಿರಿನ ಮಧ್ಯದಲ್ಲಿ ಚಲಿಸುವ ಮೋಡಗಳ ಥರ ನಾವು ಹೋಗ್ತಾ ಇದ್ದೀವಿ ಅಲ್ವಾ ಗಾಯ್ಸ್? ನೋಡಿ ಹೆಂಗೆ ಮೋಡದ ಮಧ್ಯದಲ್ಲಿ ಹಸಿರು ಹೋಗ್ತಿದ್ಯಾ, ಹಸಿರು ಮಧ್ಯದಲ್ಲಿ ಮೋಡ ಹೋಗ್ತಿದ್ಯಾ, ಒಂದು ಗೊತ್ತಾಗ್ತಾಯಿಲ್ಲ, ಫುಲ್ ಕನ್ಫ್ಯೂಷನ್. ಇದು ಆನ್ the ಸ್ಟಾಪ್ನ ಮಸೀದಿ. ಇದೇ ಸ್ಟಾಪಲ್ಲಿ ಪಾಪ ಅವ್ರು ಇಳ್ಕೊಳ್ಳೋಕಿದ್ದು. ನೋಡಿ ಗೈಸ್, ಚಿಕ್ಕಮಂಗ್ ಮೂಡಿಗೆರೆ ಸ್ಟಾಪ್ ಎಲ್ಲಿ ಇದೆ ಎಲ್ಲಿ ಬಂತು ಅಂತೇಳಿ ಈ ಥರ ಇರುತ್ತೆ. ಈ ಬಸ್ ಕಂಡಕ್ಟ್ರಿಗೂ ಡ್ರೈವರ್ಗಳಿಗೂ ಅದು ಅರ್ಥನೇ ಆಗಲ್ಲ. ವಯಸ್ಸಾದವ್ರಿಗಂತೂ ರೆಸ್ಪೆಕ್ಟೇ ಕೊಡಲ್ಲ, ಆ ಥರ ಜನಗಳಿದ್ದಾರೆ ಕೆಲವೊಬ್ಬರು ಈ K S R T C ಡಿಪಾರ್ಟ್ಮೆಂಟಲ್ಲಿ. ಅದೊಂಚೂರು ತಿದ್ಕೊಂಡು ನಡೆದ್ರೆ ನಮ್ಮ ಸಮಾಜ ಶುದ್ಧ ಸಮಾಜ ಸಮಾಜ ಥರ ಆಗ್ಬಿಡುತ್ತೆ ಅಲ್ವಾ? ನೋಡಿ, ಆಲ್ಮೋಸ್ಟ್ ಹಂಚಿನ ಮನೆಗಳೇ ಜಾಸ್ತಿ ಗೈಸ್ ಇಲ್ಲಿ. ಆದರೂ ಎಷ್ಟು ಚಂದ ಕಾಣುತ್ತಲ್ಲ, ಹಚ್ಚ ಹಸಿರಿನ ಶುದ್ಧವಾದ ಚಿಕ್ಕಮಗಳೂರು. ನೋಡಿ ಗಾಯ್ಸ್, ಇದೆ ಆಂದಿಯ ಕೆರೆ. ಇನ್ನು ಚೂರು ಮುಂದೆ ಹೋದರೆ ಆಂದಿದು ಸಂತೆ ಆಗುತ್ತೆ. ಓ, ಸಂತೆ ಇರೋದ್ರಿಂದ ತುಂಬ ವೆಹಿಕಲ್ಸ್ ಎಲ್ಲ ನಿಂತಿದೆ. ಏಕೆಂದರೆ ಸಂತೆದ ಐಟಮ್ಸ್ ಎಲ್ಲನೂ ತಂದು ಅಲ್ಲೆಲ್ಲ ಜೋಡಿಸ್ಕೋಬೇಕಲ್ಲ, ವೆಹಿಕಲಲ್ಲೆಲ್ಲ ಸಪ್ಲೈ ಮಾಡ್ಕೊಂಡು ತಂದು ಒಂದು ಕಡೆ ಪಾರ್ಕಿಂಗ್ ಮಾಡ್ಕೊತಾರೆ. ನೋಡಿ ಗಾಯ್ಸ್, ಮಳೆಯಲ್ಲೂ ಸಂತೆ, ಮಳೆಯಲ್ಲಿ ಜೊತೆಯಲ್ಲಿ ನನ್ನ ಸಂತೆ ಅಂಥೇಳಿ ಎಷ್ಟು ಚಂದ ನಡೀತದೆ ಸಂತೆ ನೋಡಿ. ಆ್ಯಕ್ಚುಲಿ ಮೂಡಿಗೆರೆಯಲ್ಲಿ ತುಂಬ ಸಖತ್ತಾಗಿ ಸಂತೆ ಆಗುತ್ತೆ. ಅದು ಶುಕ್ ಶುಕ್ರವಾರ ಆಗುತ್ತೆ ಸಂತೆ, ಚೆನ್ನಾಗಾಗುತ್ತೆ. ಒಂಥರ ಅಲ್ಲಿ ಸಂತೆಗೆ ಹೋಗಲಿಕ್ಕೆ ಒಂಥರ ಏನೋ ವೆರೈಟಿ ವೆರೈಟೀಸ್ಗಳೆಲ್ಲ ಕಾಣಿಸ್ತದೆ. ಮೇಯ್ನ್ ಫೇಮಸ್ ಅಂದರೆ ಮೀನು. ಅಬ್ಬಬ್ಬಬ್ಬ, ತುಂಬ ವೆರೈಟಿ ವೆರೈಟಿ ಮೀನುಗಳು ಕಾಣುತ್ತೆ ಮಾತ್ರ ನಮ್ಮ ಮೂಡಿಗೆರೆ ಸಂತೆಯಲ್ಲಿ. ಗೊತ್ತಿಲ್ಲ ಆಂದಿಲಿ ಯಾವ ಥರ ಹೇಗೆ ಅಂತ, ನಾನು ಹೋಗಿಲ್ಲ, ಒಂದು ಸಲನೂ ವಿಸಿಟ್ ಮಾಡಿಲ್ಲ, ನಂಗೆ ಅದರ ಅನುಭವ ಗೊತ್ತಿಲ್ಲ. ಹಾಗಾಗಿ ನಾನು ನಿಮ್ಮ ಹತ್ರ ಆ ಸಂತೆ ಬಗ್ಗೆ ಹೇಳ್ಕೊಳ್ತಾ ಇಲ್ಲ, ಬಟ್ ಪ್ಲೇಸ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ನೋಡಿ, ನೀನು ಮಳೆ ಆದರೂ ಬಾ, ಬಿಸಿಲಾದರೂ ಬಾ, ಗುಡುಗು ಸಿಡಿಲಾದರೂ ಬಾ, ಏನಾದರೂ ಬಾ, ನಾನು ಹೀಗೆ ನಿಂತಿರೋದು ಅಂತೇಳಿ ಎಲ್ಲ ನಮ್ಮ ಮರಗಳು ಸ್ಟ್ಯಾಂಡ್ ವರ್ಷನಲ್ಲಿ ನಿಂತಿದೆ. ಇದು ನರ್ಸರಿ, ಪುಟ್ಟ ಪುಟ್ಟಾಗಿ ಗಿಡ, ಕಾಫಿ ಗಿಡ, ಅಡಿಕೆ, ಏಲಕ್ಕಿ ಇದೆಲ್ಲನೂ ಪುಟ್ಟ ಪುಟ್ಟದಾಗೆ ಇದು ಮಾಡ್ಕೊತಾರೆ. ಒಂದು ರೇಂಜಿಗೆ ಇಂಪ್ರೂವ್ ಆಗಿ ಅದನ್ನು ಸೇಲ್ ಮಾಡ್ತಾರೆ. ಈಗ ಮಳೆ ಅಥವಾ ಜಾಸ್ತಿ ಏನಾದರೂ ಇದಾದಾಗ, ತೋಟದಲ್ಲಿ ಏನಾದರೂ ಗಿಡಗಳೆಲ್ಲ ಸತ್ತೋದಾಗ ಇಲ್ಲಿಂದ ಗಿಡಗಳೆಲ್ಲ ತೊಗೊಂಡೋಗಿ ಸಣ್ಣ ನೆಟ್ಕೊತಾರೆ. ಹಳೆ ಗಿಡಗಳೆಲ್ಲ ಸತ್ತೋದಾಗ ಹೊಸ ಗಿಡಗಳಿಗೆ ಜಾಗ ಬರುವಂತೆ ಮಾಡಿಕೊಂಡು ಅದನ್ನು ನೆಟ್ಕೊತಾರೆ. ಹಾಗಾಗಿ ಇಲ್ಲಿ ಆಂದಿಯಲ್ಲಂತೂ ತುಂಬ ಫೇಮಸ್ಸು. ಆಂದಿಯಿಂದ ಒಂಚೂರು ಮುಂದೆ ಹೋಗ್ತಿದ್ದಂಗೆ ಈ ನರ್ಸರಿಗೆ ತುಂಬ ಫೇಮಸ್ಸು. ಅದರಲ್ಲೂ ಜೆ ಎಮ್ ಜೆ ಅಂತೇಳಿ ಒಂದು ನರ್ಸರಿ ಫಾರ್ಮ್ ಇದೆ, ತುಂಬ ಫೇಮಸ್ ಅದು ಒಂಥರ. ಎಲ್ಲ ವೆರೈಟೀಸ್ ಗಿಡಗಳು ನೋಡಿ. ಆಲ್ಮೋಸ್ಟ್ ನಾವೀಗ ಒಂದು ಕಡೆ ಕಾಫಿ ತೋಟಗಳು ನೋಡ್ಕೊಂಡು ಬಂದರೆ ಈ ಕಡೆಯಿಂದ ತುಂಬ ನರ್ಸರಿಗಳು, ಈ ಗ್ರೀನ್ ಗ್ರೀನೆಲ್ಲ ಮ್ಯಾಟ್ ಹಾಕಿರೋದ್ರೆಲ್ಲ ಅದೊಂಥರ ನರ್ಸರಿಗಳದ್ದು ಕವರ್ ಮಾಡ್ಕೊಂಡಿರ್ತಾರೆ, ಬಾರ್ಡ್ರ್ ಹಾಕ್ಕೊಂಡಿರ್ತಾರೆ ಅದು ಅದೆಲ್ಲ. ಸೂಪರಲ್ಲ ಗಾಯ್ಸ್, ಹೆಂಗಿದೆ ಚಿಕ್ಕಮಗಳೂರು? ಸೂಪರಲ್ಲ. ಮೂಡಿಗೆರೆ ಹಾದಿಯಲ್ಲಿ ನೋಡಿ ಆಲ್ಮೋಸ್ಟ್ ಚಿಕ್ಕಮಗಳೂರು ರೀಚ್ ಆದ್ವಿ. ಆಲ್ಮೋಸ್ಟ್ ಏನು ರೀಚ್ ಆಗೇ ಬಿಟ್ವಿ. ಇದು ಚಿಕ್ಕಮಂಗ್ಳೂರಿನ ಸರ್ಕಲ್ಲು. ಇನ್ನೇನು ಒಂದು ಎರಡು ನಿಮಿಷ, ಒಂದು ನಿಮಿಷದಲ್ಲಿ, ಎರಡಲ್ಲ ಒಂದು ನಿಮಿಷದಲ್ಲಿ ನಾವು ಚಿಕ್ಕಮಗಳೂರು ಮೇನ್ ಬಸ್ ಸ್ಟ್ಯಾಂಡಿಗೆ ರೀಚ್ ಆಗ್ತೀವಿ. ಇದು ಚಿಕ್ಕಮಂಗ್ಳೂರಿನ ಇದು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇರುವಂಥ ಪೆಟ್ರೋಲ್ ಬಂಕು. ನೆನ್ಪಿಟ್ಕೊಳ್ಳಿ, ಚಿಕ್ಕಮಗಳೂರು ಹತ್ತತ್ರ ಬರ್ತಿದ್ದಂಗೆ ನಿಮಗೇನೋ ಪೆಟ್ರೋಲ್ ಖಾಲಿ ಆದರೆ ಬಸ್ ಸ್ಟ್ಯಾಂಡ್ ಆಪೋಸಿಟೇ ಒಂದು ಬಂಕ್ ಇದೆ. ಯಾರಿಗೆಲ್ಲ ಪೆಟ್ರೋಲ್ ಅವಶ್ಯಕತೆ ಇರುತ್ತೆ ದಯವಿಟ್ಟು ಹೋಗಿ ಹಾಕಿಸಿಕೊಳ್ಳಿ. ಯಾಕೋ ಸ್ಲೋ ಆಯಿತು ನಮ್ಮ ಬಸ್ಸು, ಟರ್ನ್ ಆಗ್ತಿದೆಯಲ್ಲ ಅದಕ್ಕೆ ಸ್ಲೋ ಆಯಿತು ನೋಡಿ ಗಾಯ್ಸ್. ಬಸ್ ಸ್ಟ್ಯಾಂಡ್ಗಿಂತ ಬಸ್ ಸ್ಟ್ಯಾಂಡಲ್ಲಿರೋ ಹೋಟ್ಲುಗಳೇ ದೊಡ್ಡದಾಗಿ ಕಾಣುತ್ತೆ ಗೈಸ್. ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡಿಂದ ಹೊರಗಡೆ ಬಂದು ರೋಡ್ ಕ್ರಾಸ್ ಮಾಡ್ತಾ ಇದ್ದೀನಿ ಗಾಯ್ಸ್. ನೋಡಿ, ನಮ್ಮ ಮೋ ಚಿಕ್ಕಮಂಗ್ಳೂರಿನ ಕಾರುಗಳಿಗೆ ಸರ್ವಿಸೇ ಆಗಿಲ್ಲ ಅನಿಸುತ್ತೆ, ನ್ಯಾಚುರಲ್ ಸರ್ವಿಸ್ ಆಗೇ ಇಲ್ಲ ಅನಿಸುತ್ತೆ ನೋಡಿ. ರೋಡೆಲ್ಲ ನೋಡಿ ಗಾಯ್ಸ್, ಎಷ್ಟು ಡ್ರೈ ಆಗಿದೆ. ಅಲ್ಲಿ ನೋಡಿ ಮೇಲೆ ಒಂದು ರಾಶಿ ಮಳೆ ಬೀಳ್ತಾ ಇದೆ, ಇಲ್ಲಿ ನೋಡಿದ್ರೆ ಮಳೆನೇ ತಾಗಿಲ್ಲ ಅನ್ನಂಗಿದೆ ನೋಡಿ ಗಾಯ್ಸ್. ಇದು ಕಡೂರಿಗೆ ಹೋಗುವ ದಾರಿ, ಕಡೂರು ಮಗ ಆ ಕಡೆಗೆ ಹೋಗುವ ದಾರಿ. ನಾನು ರೋಡ್ ಕ್ರಾಸ್ ಮಾಡ್ತಾ ಇದ್ದೀನಿ, ಮಾಡಿದೆ. ಆಪೋಸಿಟ್ ಒಂದು ಪುಟ್ಟದಾದ ಫ್ರೂಟ್ ಸ್ಟಾಲ್ ಇದೆ.
ನೋಡಿ ಗೈಸ್, ಮಳೆ ಅಂತಲೂ ನೋಡಲ್ಲ, ಚಳಿ ಅಂತಲೂ ನೋಡಲ್ಲ, ಬಿಸಿಲಂತ ನೋಡಲ್ಲ, ನಮ್ಮ ಜನಗಳು ಹೊರಗಡೆ ಬರಲೇಬೇಕು, ತಿರುಗಾಡಲೇಬೇಕು. ಇಲ್ಲಾಂದರೆ ಅವರಿಗೆ ಅವಮಾನ ಅನಿಸುತ್ತೇನೋ. ಅದಕ್ಕೋಸ್ಕರ ನೋಡಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಓಡಾಡ್ತಿದ್ದಾರೆ ಗೈಸ್. ಇದು ಒಂಥರ mini shopping centre, Chikmagalur bus stand opposite ಇರುವಂಥ ಒಂದು ಶಾಪಿಂಗ್ ಸೆಂಟರ್, ಹೂವಿನ ಅಂಗಡಿ. ಇಲ್ಲಿ ನೋಡಿ ಗೈಸ್, ಅಂಗಡಿ ಮುಂದೆ ಎರಡು ನಾಯಿ ಮಲಗಿದೆ. ಒಂಥರ ಸೆಕ್ಯೂರಿಟಿ ಗಾರ್ಡ್ ಇದ್ದಂಗಿದ್ದಾರೆ. ಮೂರು ಜನ ಮಲಗಿದ್ದಾರೆ ಅಲ್ಲಿ, ಪಾಪ. ನೋಡಿ ಗಾಯ್ಸ್, ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತಿದ್ರೆ ಒಂಥರ ಟೈಮ್ ಪಾಸ್ ಆಗುತ್ತೆ ಗಾಯ್ಸ್. ಇಲ್ಲ ಒಬ್ಬಳೇ ಹೋಗ್ಲಿಕ್ಕೆ ಬೋರ್ ಆಗ್ತಿತ್ತು ಇಷ್ಟು ದಿನ. ಅಂದರೆ ಈಗ ಹೊಸದಾಗಿ ಶುರು ಮಾಡಿದೆಲ್ಲ ಯೂಟ್ಯೂಬ್ ಚಾನಲ್, ಹಾಗಾಗಿ ನೀವೆಲ್ಲ ಸಿಕ್ಕಿದ್ದೀರಾ. ಇಲ್ಲ ಅಂದರೆ ಒಬ್ಬಳೇ ಹೋಗ್ಬೇಕಿತ್ತು. ನೋಡಿ, ಧನುಶ್ರೀ ಫ್ಯಾಷನ್, ಮಲ್ನಾಡ್ ಕೇಕ್ ಮನೆ. ಇನ್ನೊಂದು ಏನು ಗೊತ್ತಾ ವಿಚಾರ ಗೈಸ್, ಮಲ್ನಾಡು ಅಂತಂದರೆ ಒಂಥರ ಒಂಥರ ಏನು ಯುನೀಕ್ ನೇಮ್ ಅನ್ಸುತ್ತೇನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಚಿಕ್ಕಮಗಳೂರು ಆಗ್ಬೋದು, ಮೂಡಿಗೆರೆ ಆಗ್ಬೋದು, ಎಲ್ಲ ಶಾಪಿಗೆಲ್ಲ ಇಟ್ಟಿದ್ದಾರೆ. ಮಲ್ನಾಡು ಕೇಕ್ ಮನೆ, Malnad mutton stall, Malnad chicken stall, Malnad bakery. ಎಷ್ಟು ವೆರೈಟೀಸ್ ಟ್ಯಾಗ್ ಆಗಿದೆ ಗೊತ್ತಾ ಈ ಮಲ್ನಾಡು ಅನ್ನೋದು ವರ್ಡು. ಒಂಥರ ಕ್ಯಾಚಿ ಆಗಿಬಿಟ್ಟಿದೆ ನೇಮ್ ಅದು. ಏನು ಇವತ್ತೆಲ್ಲ ಅಂಗಡಿ ಎಲ್ಲ ಕ್ಲೋಸ್ ಆಗಿದೆ, ಮಳೆ ಅಂತ ಕ್ಲೋಸ್ ಮಾಡಿಕೊಂಡ್ರೆ ಎಂತ ಅಂತ ಗೊತ್ತಾಗ್ತಾಯಿಲ್ಲ ಗೈಸ್. ಇಲ್ಲಿ ನೋಡಿ, ಎಲ್ಲ ಕ್ಲೋಸ್ ಮಾಡ್ಕೊಂಡು ಆರಾಮಾಗಿ ಬಚ್ಚಿ ಮಲಗಿರ್ಬೇಕೇನೋ ಮನೆಯಲ್ಲಿ. ಏನು ಮಾಡೋಕ್ಕಾಗಲ್ಲ ಮಳೆಗಾಲದಲ್ಲಿ. ಈ ಮೂಡಿಗೆರೆ, ಚಿಕ್ಕಮಗಳೂರು, ಈ ಮಲೆನಾಡು ಸ್ಟೈಲೆಲ್ಲ ಒಂಥರ ಬಿಸಿ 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 ಊಟ ಮಾಡಿ ಒಂದು ಕಡೆ ಯಾವ ಕೆಲಸನೂ ಬೇಡ, ಎಂತ ಬೇಡ ಅಂಥೇಳಿ ಮಲ್ಕೊಳ್ಳೋಣ ಅಂತ ಅನಿಸ್ಬಿಡುತ್ತೆ. ಇಲ್ಲಿ ನೋಡಿ, ಈ ಮಳೆ ಟೈಮಲ್ಲಿ ಪಾತ್ರೆಗಳೆಲ್ಲ ಪಳಪಳ ಅಂತಿದೆ. ಅದು ನೋಡಿ, ಸ್ಟೀಲ್ ಪಾತ್ರೆ ನೋಡಿ ಗೈಸ್. ಇಲ್ಲಿ ನೋಡಿ, ಡ್ಯಾಡೀಸ್ ಕಾಫಿ ಅಂತೇಳಿ. I love my daddy. Actually ನಾನು ನಿಮ್ಮ ಹತ್ರ ಒಂದು ಬೇಜಾರು ವಿಚಾರ ಹೇಳ್ಕೊಳ್ಳೋಕ್ಕಿದೆ, ಅದಕ್ಕಂತ ನಾನು ಸಪ್ರೇಟ್ ವ್ಲಾ ವ್ಲಾಗ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಬೇಜಾರು ವಿಚಾರ ಅದು, ನನ್ನ ಪರ್ಸ್ನಲಿ ನನಗೆ ಅಂತ ಬೇಜಾರಾಗಿದ್ದ ವಿಚಾರ ಗೈಸ್. ಇದು ನೋಡಿ, ಇದೇ ಚಿಕ್ಕಮಗಳೂರಿನ ಮೇನ್ ಎಮ್ ಜಿ ರೋಡ್ ನೋಡಿ ಗೈಸ್. ಆ ಕಡೆ ಈ ಕಡೆ ಗಾಡಿ ಪಾರ್ಕಿಂಗ್ ಆಗಿಬಿಟ್ರಂತೂ ಮಧ್ಯದಲ್ಲಿ ಸ್ವಲ್ಪ ಜಾಗ ಉಳ್ಕೊಳ್ಳುತ್ತೆ. ಮೈಸೂರು ಅರಸು ರೋಡ್ ಅಷ್ಟು ಏನು ದೊಡ್ಡದಿಲ್ಲ, ಸಾಧಾರಣ ಇದೆ.
ಓಕೆ ಓಕೆ ಬಟ್ ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಆಗಿಬಿಟ್ರೆ, ಆ ಸೈಡ್ ಈ ಸೈಡ್ ಕಾರ್ ಪಾರ್ಕಿಂಗ್ ಆಗಿಬಿಟ್ರೆ ಓಡಾಡ್ಲಿಕ್ಕೆ ಒಂಚೂರು ಹಿಂಸೆ ಆಗುತ್ತೆ. ಓಕೆ, ಕೊನೆಗೆ ನಾವು ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ರೀಚ್ ಆದ್ವಿ. ಇದೇ ನೋಡಿ ನಮ್ಮ ಮೈಸೂರಿನ ಹೆಮ್ಮೆಯ ಮಹಾಲಕ್ಷ್ಮಿ ಸ್ವೀಟ್ಸ್. ಹೇಗಿದೆ? ಸೂಪರ್ ಅಲ್ಲ? ಆ ಲೋಗೋನೇ ಒಂಥರ ಸೂಪರ್ ಅಲ್ಲ ಗೈಸ್? ಚೆಂದ ಇದೆ ಒಳ್ಳೆ Mysuru. Since nineteen ninety one ನೋಡಿ ಗೈಸ್, ಆಲ್ರೆಡಿ ಮೈಸೂರು, ಮಂಡ್ಯ, ಬ್ಯಾಂಗ್ಳೂರು, ಹಾಸನ್ ಕಡೆ ಎಲ್ಲ ಬ್ರಾಂಚಸ್ ಶುರು ಮಾಡಿದ್ದಾರೆ. ಈಗ ಚಿಕ್ಕಮಂಗ್ಳೂರಲ್ಲಿ ಒಂದು. ಆ್ಯಕ್ಚುಲಿ ನನಗೆ ಚಿಕ್ಕಮಂಗ್ಳೂರಲ್ಲಿ ಮಹಾಲಕ್ಷ್ಮಿ ಸ್ವೀಟ್ಸ್ ಇದೆ ಅಂತಲೇ ಗೊತ್ತಿರಲಿಲ್ಲ. ನೋಡಿ ಗೈಸ್, ಎಷ್ಟು ವೆರೈಟಿ ವೆರೈಟಿ ಸ್ವೀಟ್ಸ್ ಎಲ್ಲ ಇದೆ ಅಲ್ಲಿ. ಮಹಾಲಕ್ಷ್ಮಿ ಅಂದರೆ ಆ ವೆರೈಟಿಗಳಿಗೆ ಏನು ಕಮ್ಮಿ ಇಲ್ಲ ಬಿಡಿ ಗೈಸ್, ಅಲ್ವಾ? ಯಾರ್ಯಾರು ಮಹಾಲಕ್ಷ್ಮಿ ಸ್ವೀಟ್ಸ್ ವಿಸಿಟ್ ಮಾಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಇದ್ರದ್ದು ಮಹತ್ವ ಅಂದ್ರೇನು, ಮಹಿಮೆ ಅಂದ್ರೇನು ಅಂತೇಳಿ, ಅಲ್ವಾ ಗಾಯ್ಸ್? ನೋಡಿ, ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ರಶ್ ಇದೆ. ಇದ್ರ ವಿಶೇಷತೆ ಒಂಥರ ಚಾಟ್ಸ್ ಎಲ್ಲನೂ ಶುರು ಮಾಡ್ತಾರೆ ಇವರು. ಏನು ಏನು ಗೊತ್ತಿಲ್ಲ ಅನ್ನಂಗೆ ಇರಲ್ಲಪ್ಪ ಮಹಾಲಕ್ಷ್ಮಿ ಸ್ವೀಟ್ಸ್, ಎಲ್ಲ ಗೊತ್ತು ಅನ್ನಂಗೆ ಇದು ಮಾಡ್ತಾರೆ. ನೋಡಿ, ಎಲ್ಲ ಥರ ವೆರೈಟೀಸ್ಗಳೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ಒಂಥರ ಫುಲ್ ಒಂದು ಜಂಕ್ಷನ್ ಪಾಯಿಂಟ್ ಅಂತ ಅನ್ಕೋಬೋದು ಅನ್ಸುತ್ತೆ ಅಲ್ವಾ ಗೈಸ್? ನೋಡಿ ಎಷ್ಟು ಆ ಫ್ರೂಟ್ಸ್ನೂ ಬಿಟ್ಟಿಲ್ಲ ಗೈಸ್. ಫ್ರೂಟ್ಸ್ ಎಲ್ಲ ರಿಲೇಟೆಡ್ ಆಗಿಯೇ ಆ ಫ್ರೂಟ್ಸ್ ಪಿಕ್ಚರಲ್ಲೇ ಒಂದೊಂದು ಸ್ವೀಟ್ಸ್ ಮಾಡಿರೋದು. ಇಲ್ಲಿ ನೋಡಿ, ಸೀಬೆಕಾಯಿ ಅಂತೆ, ಸೀತಾಫಲ ಅಂತೆ. ಸ್ವೀಟ್ಸ್ ತಗೊಂಡು ಬಂದೆ ಬಸ್ ಸ್ಟ್ಯಾಂಡ್ ಹತ್ರ. ಹೊರಟು ಬರ್ತಾ ಇದ್ದೀನಿ ಗಾಯ್ಸ್. ನೋಡಿ, ಆಲ್ಮೋಸ್ಟ್ ಬಸ್ ಸ್ಟ್ಯಾಂಡ್ ರೀಚ್ ಆದೆ. ಸ್ವೀಟ್ ಅಂಗಡಿಯಿಂದ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ ತೋರಿಸಿದ್ದಲ್ಲ ಆ ಪ್ಲೇಸ್ನ, ಹಾಗಾಗಿ ಕಂಟಿನ್ಯೂ ಮಾಡಲಿಲ್ಲ ನಾನು. ಈಗ ಇಲ್ಲಿಂದ ಬಸ್ ಸ್ಟ್ಯಾಂಡು ರೀಚ್ ಆದ ಇಲ್ಲಿಂದ ವಿಡಿಯೋ ಶುರು ಮಾಡಿಕೊಂಡೆ. ನೋಡಿ ಗೈಸ್, ಹೊಸ ರೀತಿಯ ಅಶ್ವಮೇಧ, ಸೇಮ್ ಅಶ್ವಮೇಧ ಥರನೇ ಇದ್ದೀರಾ ಗೈಸ್. ಯಾರೆಲ್ಲ ಅಶ್ವಮೇಧ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದಾರೆ ಪ್ಲೀಸ್ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಗೈಸ್, ಬಸ್ ಸ್ಟ್ಯಾಂಡಲ್ಲಿ ಈ ನೆಂಟರಂತೂ ಇದ್ದೇ ಇರ್ತಾರೆ, ಎಲ್ಲೆಲ್ಲೂ ಇರ್ತಾರೆ ಬಿಡಿ ಸರ್. ನೋಡಿ ಗೈಸ್, ಅಲ್ಲಿ ಝೂಮ್ ಮಾಡ್ಕೊಂಡು ನೋಡಿ ಗೈಸ್, ನೀವು ಇಲ್ಲಿ ಬಂದು ಹೋಯಿತು. ಇವ್ರು ಬಸ್ ಸ್ಟ್ಯಾಂಡಲ್ಲಿ ಇರಲಿಲ್ಲ ಅಂದರೆ ಬಸ್ ಸ್ಟ್ಯಾಂಡಿಗೆ ಅವಮಾನ ಅನ್ಸುತ್ತೆ ಅಲ್ವಾ ಗೈಸ್? ಬಸ್ ಸ್ಟ್ಯಾಂಡ್ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ಇವ್ರು ಇದ್ದೇ ಇರ್ತಾರೆ. ನೋಡಿ ಬಸ್ ಸ್ಟ್ಯಾಂಡ್ ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಮಳೆ ಎಲ್ಲ ಎಲ್ಲೂ ತಿರ್ಗಾಡೋಕೆ ಹೋಗಲ್ಲ, ಬಟ್ ವರ್ಕಿಗೆ ಹೋಗಲೇಬೇಕು, ವಿಧಿ ಇಲ್ಲ. ಹೋಗ್ತಾರೆ ಬರ್ತಾರೆ. ಬಟ್ ಅಷ್ಟೊಂದೇನು ಚಿಕ್ಕಮಂಗ್ಳೂರಲ್ಲಿ ರಶ್ ಇರಲಿಲ್ಲ, ಸಾಧಾರಣ ಇತ್ತು ಗೈಸ್. ಮತ್ತೆ ಸಿಗೋಣ, ಬಾಯ್, ಧನ್ಯವಾದಗಳು.